ನನಗೆ ಮುಖ್ಯಮಂತ್ರಿಗಳಿಗೆ ಇವತ್ತು ಟೈಮೇ ಇಲ್ಲ. ಎಲೆಕ್ಷನ್ ಕಮಿಷನ್ ಅವರು 13ನೇ ತಾರೀಕು ಕೊನೆಯ ದಿನ ಇಟ್ಕೊಂಡು 14ಕ್ಕೆ ಇಲ್ಲ 15ಕ್ಕೆ ಕೋಡ್ ಆಫ್ ಕಂಡಕ್ಟ್ ಬರ್ತದೆ. ಇದನ್ನ ಬೇಕಾದ್ರೆ ಇನ್ನೊಂದಿನ ಇಟ್ಕೋಬಹುದಾಗಿತ್ತು. ನಾವು ಗೌರ್ಮೆಂಟ್ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಬೇಕು. ಕೇಂದ್ರ ಸರ್ಕಾರದವರು ಕೂಡ ಗೌರ್ಮೆಂಟ್ ಕಾರ್ಯಕ್ರಮಗಳನ್ನೆಲ್ಲ ಬಹಳ ತರಾತುರಿ ಗೌರ್ಮೆಂಟ್ ಕಾರ್ಯಕ್ರಮಗಳನ್ನೆಲ್ಲ ತರಾತುರಿಯಲ್ಲಿ ಅವರು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೇವೆ. ತಮಗೆ ನಾನು ಮುಖ್ಯಮಂತ್ರಿಗಳು ಯಾಕೆ ಪುಟ್ಟಣ್ಣವರ ಆಹ್ವಾನಕ್ಕೆ ಒಪ್ಪಿ ಬಂದಿದ್ದೀವಿ ಅಂದ್ರೆ, ನಮ್ಮ ಬೆಂಗಳೂರು ಜಿಲ್ಲೆಯ ಶಿಕ್ಷಕರು ಅಂದ್ರೆ ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರು. ಇದು ನಿಮ್ಮ ಗೆಲುವು ಪುಟ್ಟಣ್ಣನ ಗೆಲುವಲ್ಲ, ಇದು ನಿಮ್ಮ ಗೆಲುವು. ಎರಡು ಪಕ್ಷಗಳು ಸೇರಿ ಅಪವಿತ್ರ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಧಿಕ್ಕರಿಸಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ತುಂಬಿದ್ದೀರಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ನಿಮ್ಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತೇಳಿ ನಾವಿಲ್ಲಿ ಬಂದಿದ್ದೇವೆ. ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ನಿಮ್ಗೆ ನಾನು ಕೃತಜ್ಞತೆಯನ್ನ ಅರ್ಪಿಸ್ತಾ ಇದ್ದೇನೆ. ನಿಮ್ಮ ಅನೇಕ ಬೇಡಿಕೆಗಳನ್ನ ಪುಟ್ಟಣ್ಣವರು ನಮ್ಮ ಮುಂದೆ ಇಟ್ಟಿದ್ದಾರೆ. ನನಗೆ ಪುಟ್ಟಣ್ಣವರು ಚೀಫ್ ಮಿನಿಸ್ಟರ್ಗೆ ಒಂದು ಮನವಿ ಕೊಟ್ಟರು, ಇಲ್ಲಿ ಇಟ್ಕೊಂಡಿದ್ದೀನಿ, ನಿಮ್ಗೂ ಕಾಯ್ದೆ ಮಾಡಬೇಕು, ಬೇರೆ ಬೇರೆ ಎಲ್ಲ ಸೇರಿ ಕೊಟ್ಟರು. ಅದಾದ್ಮೇಲೆ ಅದು ಹೊಸದಾಗಿ ಕಾಲು ಬೇರೆ ಬಿಡಕ್ಕೆ ಬಿಟ್ಟವ್ರೆ. ನನಗೆ ಅವ್ರ ಸ್ನೇಹಿತರು ಕಾಲು ಬಿಡೋ ಅಂತ ಅವಶ್ಯಕತೆ ಇಲ್ಲ ನನಗೆ, ಪುಟ್ಟಣ್ಣ ಇವ್ರಿಗೆ, ಸಿದ್ದರಾಮಯ್ಯವ್ರಿಗೆ. ಆಗ ನನಗೊಂದು ಮಾತು ನೆನಪಂತು. ಹಿಂದೆ ನನ್ನ ಮೇಷ್ಟ್ರು ಒಬ್ರು ಹೇಳ್ಕೊಡ್ತಿದ್ರು ನನಗೆ, ತ್ರೇತದೊಳು ಗುರು ಶಿಷ್ಯಂಗೆ ವಂದಿಸಿ, ತ್ರೇತದೊಳು ಗುರು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದದಿಂದ, ದ್ವಾಪರದೊಳು ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ. ಅಂದ್ರೆ ತ್ರೇತಾಯುಗ ಅಂತಂದ್ರೆ ಯಾರಿಗ? ರಾಮನ ಯುಗ ಅಲ್ವೇ? ದ್ವಾಪರ ಯುಗ ಅಂದ್ರೆ ಯಾರು? ಕೃಷ್ಣನ ಯುಗ.
ತ್ರೇತದೊಳು ಗುರು ಶಿಷ್ಯಂಗೆ ಜನ್ಮಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದದಿಂದ, ದ್ವಾಪರದೊಳು ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಮಣಿಪುರ. ಆಗ ಚಿಚ್ಚಿ ಜಜ್ಜರು ಕೂಡ ಇದು ಪ್ರಸಾದ ಅಂತ ಗುರು ಹೊಡೆದ್ರು ಕೂಡ ಶಿಷ್ಯ ಇಸ್ಕೊ ಸ್ವೀಕಾರ ಮಾಡ್ತಿದ್ದಂತೆ. ದ್ವಾಪರದಲ್ಲಿ ದಂಡಿಸ್ತಿದ್ದಂತೆ, ಅದು ಮಹಾಪ್ರಸಾದ ಅಂತ ಸ್ವೀಕಾರ ಮಾಡುತ್ತೆ. ಕಲಿಯುಗದೊಳು ಗುರು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ. ಕಲಿಯುಗದಲ್ಲಿ ಈಗ ಮೇಷ್ಟ್ರುಗಳೆಲ್ಲ ಲೋ ನಮ್ ಸಂಬಳ ಕೊಡ್ತಾವ್ರೆ, 70,000, 80,000, ಲಕ್ಷ ಕೊಡ್ತಾವ್ರೆ, ಹೋದ್ರು ಅಂತ ನೀವು ಶಿಷ್ಯರಿಗೆ ಕೈ ಮುಗಿದು ಪಾಠ ಹೇಳ್ಕೊಳ್ಳುವಂತ ಕಾಲ ಬಂದಿದೆ. ಹಾಗೆ ಈಗ ನಾನು ಸಿಎಂ, ನೀವು ಎಲ್ಲ ಸೇರಿ ಡಿ.ಕೆ. ಸುರೇಶ್ ಅವರು ಬೆಂಗಳೂರು ನಗರದ ಎಲ್ಲ ಎಂಪಿಗಳನ್ನ ಗೆದ್ದೇ ಗೆಲ್ಲಿಸ್ಬೇಕು ಅಂತ ಹೇಳಿ ಕೈ ಮುಗಿಯುವಂತ ಕಾಲದಲ್ಲಿ ಇವತ್ತು ನಾವು ಬಂದಿದ್ದೇವೆ. ಈ ರಾಮಾಜಿಗೌಡ ಬಂದು ಹಣ ಅಂತ ಏನ್ ಹೇಳ್ತಿದ್ದ, ಅವ್ನು ಅನೌನ್ಸ್ ಮಾಡ್ಕೊಡೋದು, ಇನ್ನ ನಾ ಬಿ ಫಾರ್ಮ್ ಕೊಟ್ಟಿಲ್ಲ, ತಲೆಯಲ್ಲಿ ಇಟ್ಕೊಂಡು ಅವನು ನೀವೆಲ್ಲ ಸೇರಿ ಇನ್ನು ಹತ್ತತ್ತು ಗ್ರಾಜುಯೇಟ್ಗಳನ್ನ ಒಬ್ಬೊಬ್ಬ ರಿಜಿಸ್ಟರ್ ಮಾಡಬೇಕು, ಎನ್ರೋಲ್ ಮಾಡಬೇಕು.